ಸಭಾನಾಯಕರು.
ಸಭಾಪತಿಗಳು ಉತ್ತರ ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ನಾನು ಕೇಳಿದ್ದು ಕಬ್ಬನ್ ಪಾರ್ಕ್ ಒಳಗಡೆ ವೆಹಿಕಲ್ಗಳನ್ನ ಯಾವ್ಯಾವ ದಿನ ಬಿಡ್ತೀರಾ ಟ್ರಾಫಿಕ್ಕಿಗೆ ಅಂತ ಕೇಳಿದ್ದೆ. ಅವರು ಶನಿವಾರ, ಭಾನುವಾರ ಮತ್ತೆ ರಜಾ ದಿನಗಳ ಹೊರತುಪಡಿಸಿ ಬೇರೆ ದಿನಗಳಲ್ಲಿ ನಾವು ಬೆಳಿಗ್ಗೆ 8 ಗಂಟೆಯಿಂದ ಬಿಡ್ತೀವಿ ರಾತ್ರಿ 10 ಗಂಟೆ ತನಕ ಅಂತ. ಈ ಶನಿವಾರ, ಭಾನುವಾರ ಮತ್ತು ರಜಾ ದಿನಗಳಲ್ಲಿ ಬೆಳಿಗ್ಗೆ 6:30ರಿಂದ ರಾತ್ರಿ 10 ಗಂಟೆ ತನಕ ವೆಹಿಕಲ್ ಮೂವ್ಮೆಂಟ್ ಬಿಡಲ್ಲ ಅಂತ. ಇದು ಬೆಂಗಳೂರಲ್ಲಿ ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ CBT ಅಂತ ಏರಿಯಾಗಳನ್ನು ಮಾಡಿದ್ರೊಳಗೆ ಈ ಏರಿಯಾನು ಸೇರಿದೆ ಮಾನ್ಯ ಸಭಾಪತಿಗಳೇ. ಕಬ್ಬನ್ ಪಾರ್ಕಿನ ಸುತ್ತಮುತ್ತ ಇರುವಂತಹ ರೋಡ್ಗಳು, MG road, Kasturba road, Cubbon road, Queens road, Nrupatunga road, ಎಲ್ಲೆಲ್ಲಿ ಹೆಚ್ಚು ಟ್ರಾಫಿಕ್ ಇದೆಯೋ ಆ ಕಬ್ಬನ್ ಪಾರ್ಕ್ ಸುತ್ತ ಇರುವಂಥದ್ದು. ನಂದೇನು ಮಾನ್ಯ ಸಭಾನಾಯಕರಿಗೆ, ನೀವು ಇಷ್ಟೊಂದು ದಟ್ಟಣೆ ಇರುವಂತಹ ಜಾಗದಲ್ಲಿ ಶನಿವಾರ ಭಾನುವಾರ ನೀವು ಒಳಗಡೆ ಬಿಡಲ್ಲ ಅಂತೀರಾ ವೆಹಿಕಲ್ಗಳನ್ನ. ನಮ್ಮ ಟ್ರಾಫಿಕ್ ಪೊಲೀಸಿಗೆ ಅವರಿಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ಇವತ್ತು ಇಷ್ಟೊಂದು ದಟ್ಟಣೆ ಇದೆ, ಎಲ್ಲಾ ಕಡೆ ಕಂಜೆಷನ್. ನಾವು ಶನಿವಾರ ಭಾನುವಾರ ನಾವು ವಿಧಾನಸೌಧದ ಮುಂದೆ ಹೋಗಿ ಲ್ಯಾವ್ಲಾ ರೋಡಿಗೆ ಹೋಗ್ಬೇಕು ಅಥವಾ MG ರೋಡಿಗೆ ಹೋಗ್ಬೇಕು ಅಂದ್ರೆ ನಾವು ಯಾವ ರೋಡಲ್ಲೂ ಹೋಗ್ಲಿಕ್ಕೆ ಆಗಲ್ಲ. ಅಲ್ಲಿ 8 ಗಂಟೆ ತನಕ ನೀವು ಕೊಟ್ಟಿದ್ದೀರಾ. ಈಗ ಬೆಳಿಗ್ಗೆ ವಾಕಿಂಗ್ ಮಾಡೋರಿಗೆ ಅದು 8 ಗಂಟೆಗೆ ಈಗ ರೆಗ್ಯುಲರ್ ಡೇಸಲ್ಲಿ ಓಪನ್ ಆಗುತ್ತೆ. ಶನಿವಾರ ಭಾನುವಾರ ಇನ್ನೂ ಒಂದೇ 2 ಗಂಟೆ ಎಕ್ಸ್ಟೆಂಡ್ ಮಾಡಿ ಪರವಾಗಿಲ್ಲ. ಆದ್ರೆ ಅದನ್ನು ಓಪನ್ ಮಾಡಲಿಲ್ಲ ಅಂದ್ರೆ ಎಮರ್ಜೆನ್ಸಿ ಸರ್ವಿಸಸ್ ಆಂಬುಲೆನ್ಸಿಗಿರ್ಬೋದು, ಬೇರೆ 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 ಕಾರಣಕ್ಕೆ ಹೋಗುವಂಥವ್ರಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ನಾನು ಕಬ್ಬನ್ ಪಾರ್ಕಲ್ಲಿ ಇಲ್ಲಿದ್ದಾಗ, LHL ಇದ್ದಾಗ ನಾವು ಕಬ್ಬನ್ ಪಾರ್ಕಿಗೆ ಹೋಗಿ ವಾಕಿಂಗ್ ಮಾಡೋರು. ಆದ್ರೆ ನಾವು ನೋಡ್ದಂಗೆ 9 ಗಂಟೆ ಮೇಲೆ ಅಲ್ಲಿ ವಾಕಿಂಗ್ ಮಾಡುವಂಥದ್ದನ್ನ ಜನ ಆ ಥರ ದಟ್ಟಣೆ ಏನು ಕಾಣೋದಿಲ್ಲ. ಹಾಗಾಗಿ ಶನಿವಾರ ಭಾನುವಾರ ನೀವು ಮತ್ತೆ ಹಾಲಿಡೇಸ್ ಅವ್ರು ಕೊಟ್ಟಿದ್ದಾರೆ, ಎಲ್ಲ ಉತ್ತರದಲ್ಲಿ ಕೊಟ್ಟಿದ್ದಾರೆ ಯಾವ್ಯಾವ ದಿನಗಳು ಅಂತ. ಎಲ್ಲ ಹಾಲಿಡೇಸು ಈಗಿರುವಂತ ನಮ್ಮ ಟ್ರಾಫಿಕ್ ಅನ್ನ ಯಾವ ರೀತಿ ಮಾಡಬೇಕು ಅನ್ನೋ ಅದನ್ನ ಎಕ್ಸ್ಟೆಂಡ್ ಮಾಡಕ್ಕಾಗತ್ತೆ ಅಂತ.
ಏನ್ ಮಾಡ್ಬೇಕು ಹೇಳಿ, ಏನ್ ಮಾಡ್ಬೇಕು ಹೇಳಿ.
ಮಾನ್ಯ ಸಭಾಪತಿಗಳೇ, ಈಗಾಗಲೇ ಅವರಿಗೆ ಪೂರ್ತಿ ಮಾಹಿತಿ ಕೊಡಲಾಗಿದೆ ಮತ್ತು ಸಾರ್ವಜನಿಕ ರಜಾ ದಿನಗಳಲ್ಲಿ ಸಹಜವಾಗಿ ಅಲ್ಲಿ ಅನೇಕ ಮಂದಿ ಕಬ್ಬನ್ ಪಾರ್ಕ್ನಲ್ಲಿ ಬರ್ತಕ್ಕಂಥದ್ದು, ಮಕ್ಕಳು ಬರ್ತಕ್ಕಂಥದ್ದು, ಜನರು ಬರ್ತಕ್ಕಂಥ ಪ್ರದೇಶ ಇರ್ತದೆ. ಹಾಗಾಗಿ ಅದು ರಿಸ್ಟ್ರಿಕ್ಟ್ ಮಾಡಬೇಕಂತೇಳಿ ಪೊಲೀಸ್ ಕಮಿಷನರು 10/1/2020ರಲ್ಲಿ ಮಾಡಿರ್ತಕ್ಕಂಥ ಒಂದು. ಆದ ನಂತರ ತಾವು ಹೇಳಿದ ರೀತಿಯಲ್ಲಿ ಅನೇಕ ವಿಷಯಗಳು ಸರ್ಕಾರ ಗಮನಕ್ಕೆ ಬಂದ ನಂತರ 23/1/2025ರಂದು ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಪೊಲೀಸ್ಗೆ ಕರೆಸಿ ಮಾತಾಡಿ ಅವರು ರಿಲ್ಯಾಕ್ಸ್ ಮಾಡಿ ಏನು ತಾವು ಹೇಳ್ದಂಗೆ ಎಮರ್ಜೆನ್ಸಿ ಇರ್ತಕ್ಕಂಥ ಅದು ಫೈರ್ ಬ್ರಿಗೇಡ್ ಇರ್ಬೋದು, ಆ್ಯಂಬುಲೆನ್ಸ್ ಇರ್ಬೋದು, ಇಮಿಡಿಯೇಟ್ಲಿ ಆ ಗೇಟ್ನಲ್ಲಿ ಇರ್ತಾರೆ, ಅವ್ರು ತೆರೆದು ಅವ್ರಿಗೆ ಓಪನ್ ಮಾಡ್ತಾ ಇದ್ದಾರೆ. ಅದರ ಮುಖಾಂತರ ರಜಾ ದಿನಗಳಲ್ಲಿ ಸಹಿತ ಎಮರ್ಜೆನ್ಸಿಗೆ ಬೇಕಾಗಿರ್ತಕ್ಕಂಥ ಆ್ಯಂಬುಲೆನ್ಸ್ ಆ್ಯಂಡ್ ಫೈರ್ ಬ್ರಿಗೇಡ್ಗೆ ಮಾತ್ರ ಅವಕಾಶ ಕೊಡ್ತಾ ಇದ್ದಾರೆ. ಉಳಿದಂಥ ಸಹಿತ ಸ್ಯಾಟರ್ಡೆ 6:30ರಿಂದ 10 ಗಂಟೆ ತನಕ ಸಾಯಂಕಾಲ ಅವಕಾಶವನ್ನು ಕಳಿಸಿ ಮೊನ್ನೆನೇ ಆದೇಶ ಕೊಟ್ಟಿದ್ದಾರೆ ಸರ್.
ರಾತ್ರಿ
ಹಾಗಾಗಿ ಉಳಿದಂಥ ತಾವು ಏನು ಹೇಳ್ತಾ ಇದ್ರಿ, ಎಲ್ಲ ಟೈಮಲ್ಲಿ ಕೊಟ್ಟರೆ ಅಲ್ಲಿ ರಜಾ ದಿನಗಳಲ್ಲಿ ಸಹಜವಾಗಿ ಜನರು ಜಾಸ್ತಿ ಕಬ್ಬನ್ ಪಾರ್ಕ್ಗೆ ಮಕ್ಕಳು ಮತ್ತೊಂದು ಮತ್ತೊಂದು ಬರ್ತಾರೆ.
ಅಲ್ಲ ಅಲ್ಲ
ಹಾಗಾಗಿ ತೊಂದರೆ ಆಗಬಾರ್ದು ಎಂಬ ಉದ್ದೇಶದಿಂದ ಸರ್ಕಾರ ಈ ಕ್ರಮ ತೆಗೆದುಕೊಂಡಿದೆ.
ಇಲ್ಲ ಇಲ್ಲ, ಮೊನ್ನೆ ಸಭಾನಾಯಕರೇ, ಒಂದು ಮೂವ್ಮೆಂಟ್ ಎವಲ್ಯೂಷನ್ ಒಂದು ಟ್ರಾಫಿಕ್ ಪೊಲೀಸಿಂದನೂ ಒಂದು ಮಾಡಿದೆ. ಇಲ್ಲಿ ಸಮಸ್ಯೆ ಏನಾಗ್ತಿದೆ ಅಂತ, ಬೆಳಿಗ್ಗೆ 6:30ರಿಂದ ರಾತ್ರಿ 10 ಗಂಟೆ ತನಕ ಬಿಡೋದಿಲ್ಲ. ಮತ್ತೆ ಅಲ್ಲಿ ಒಂದ್ಸಲ ಬಿಡಲ್ಲ ಅಂದ್ಮೇಲೆ ಬೀಗ ಹಾಕೊಂಡು ಹೋಗ್ಬಿಟ್ಟಿರ್ತಾರೆ ಅವರು. ಯಾವ ಎಮರ್ಜೆನ್ಸಿ, ಯಾವ ಆಂಬ್ಯುಲೆನ್ಸ್, ಯಾವ್ದೇ ಫೈರ್ ಎಕ್ಸ್ಟಿಂಗ್ವಿಷರ್ ಯಾರು ಬಂದ್ರು ಅಲ್ಲಿ ಬಾಗಿಲು ತೆಗಿಯಕ್ಕೆ ಯಾರು ಇರೋದಿಲ್ಲ ಮಾನ್ಯ ಸಭಾನಾಯಕರೇ. ಹಾಗಾಗಿ ಬೀಗ ಹಾಕಿರ್ತಾರೆ, ಅದನ್ನ ಬೀಗ ಹಾಕಿ ಬಿಟ್ಟಿರ್ತಾರೆ. ಹಾಗಾಗಿ ನಾಳೆದು ನಾವು 8 ಗಂಟೆ ತನಕ ರೆಗ್ಯುಲರ್ ಡೇಸ್ ಅಲ್ಲಿ ಇದೆ, ಅದು 10 ಗಂಟೆ ತನಕ ಮಾಡಿ. 10 ಗಂಟೆ ಮೇಲೆ ನಿಮಗೂ ಗೊತ್ತಿದೆ ಆ ಒಳಗಡೆ ಯಾರು ಆ ತರದ್ದು ವಾಕಿಂಗ್ ಮಾಡೋರು ಅಂತ. ಏನ್ ಒಂದಷ್ಟು ಜನ ಅಧಿಕಾರಿಗಳು ರಜಾ ದಿವಸ ಅಲ್ಲಿರ್ತಾರೆ ಅನ್ನೋ ಕಾರಣಕ್ಕೆ ಅವ್ರು ಮಾಡಿರೋ ಅಂತ ಕಾನೂನಿಗೆ ದಯಮಾಡಿ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಈ ಕಂಜೆಷನ್ ಅನ್ನ ನಾವು ಈ ವಿಧಾನಸೌಧದ ಮುಂಭಾಗ ಮತ್ತೆ ಆ ಕಡೆ ಈ ಕಡೆ KG road, ಈ ಭಾಗ MG road, ಅಲ್ಲಿ ಆಗುವಂತ ಕಂಜೆಷನ್ ಅನ್ನ ಕಡಿಮೆ ಮಾಡುವಂತದ್ದು ತಾಕತ್ತು ಕಬ್ಬನ್ ಪಾರ್ಕಿನ ಒಳಗಡೆ ರೋಡ್ ಇದೆ.
ಸರಿ ಸರಿ
ದಯಮಾಡಿ ಅದನ್ನ ಇನ್ನೊಂದ್ಸಲ ಎವಲ್ಯೂಷನ್ ಮಾಡಿಸಿ, ಒಂದು ಟ್ರಾಫಿಕ್ ಪೊಲೀಸಿಂದ ಒಂದು ರಿಪೋರ್ಟ್ ತಗೊಂಡು ಅದನ್ನ ಸೂಕ್ತವಾದಂತ ಕ್ರಮವನ್ನು ತಗೋಬೇಕು ಮಾನ್ಯ.
ಸರಿ, ಸಭಾನಾಯಕರು ಒಂದು ನಿಮಿಷ, ಸಭಾನಾಯಕರು
ಸನ್ಮಾನ್ಯ ಸಭಾಪತಿಗಳೇ,
ಒಂದು ನಿಮಿಷ ಸಭಾಪತಿಗಳೇ, ಧನ್ಯವಾದಗಳು. ತಾವು ಸ್ವಲ್ಪ ನಿಯಮ ಮೀರಿ ನಂಗೆ ಅವಕಾಶ ಕೊಟ್ಟಿದ್ದೀರಿ. ಇವತ್ತಾನೇ ಪತ್ರಿಕೆಯಲ್ಲೂ ಸಹ ಬಂದಿದೆ, ಅರುಣ್ ಅವರು ಬಹಳ ಗಂಭೀರವಾದ ವಿಚಾರ ಜನಗಳ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ. ಪತ್ರಿಕೆಯಲ್ಲಿ ಏನು ಬರ್ತಾರೆ, ಹಕ್ಕಿಗಳ ಕಪ್ಪೆಗಳ ಬಗ್ಗೆಯೂ ಸದನದಲ್ಲಿ ಸಭಾತ್ಯಾಗ ಆಗಬೇಕು ಅಂತ ಹೇಳಿ. ಕಬ್ಬನ್ ಪಾರ್ಕ್ ಒಳಗಡೆ ಹೋದ್ರೆ ತಮಗೊಂದು ಬೋರ್ಡ್ ಕಾಣಿಸುತ್ತೆ ಹೈಕೋರ್ಟ್ ಪಕ್ಕದಲ್ಲಿ, ಎಷ್ಟು ರೀತಿಯ ಹಕ್ಕಿಗಳಿದೆ ಅಂತ ಹೇಳಿ, ಯಾವ್ಯಾವ ರೀತಿಯ ಹಾವುಗಳಿದೆ ಮತ್ತು ಕಪ್ಪೆಗಳಿದೆ ಅಂತ ಹೇಳಿ. ಅದ್ರ ಬಗ್ಗೆ ಯಾರು ಮಾತಾಡ್ತಾರೆ ಸದನದಲ್ಲಿ? ಯಾರೋ ತೀರ್ಮಾನ ತೆಗೆದುಕೊಂಡಿದ್ದಾರೆ ಕಬ್ಬನ್ ಪಾರ್ಕಲ್ಲಿ 2 ದಿವಸ ವೆಹಿಕಲ್ ಮೂವ್ಮೆಂಟ್ ಬೇಡ ಅಂತ ಹೇಳಿ. ಅದು ಒಳ್ಳೆ ನಿರ್ಣಯ, ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಅದು ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ ವಿನಃ ಅಧಿಕಾರಿಗಳಿಗಾಗಲಿ ಅವ್ರಿಗಲ್ಲ.
2 ದಿನಗಳು ಮಾತ್ರ ಹಕ್ಕಿಗಳು ಉಳಿಯುತ್ತೆ.
ಆದ್ರಿಂದ ದಯವಿಟ್ಟು ಮೂಕ ಪ್ರಾಣಿಗಳಿಗೂ ಸಹ ಈ ಸದನದಲ್ಲಿ ಸ್ವಲ್ಪ ಸಹಾನುಭೂತಿ ಇರಲಿ ಅಂತೇಳಿ ತಮ್ಮ ಮೂಲಕ ನಾನು ಪ್ರಾರ್ಥನೆ ಮಾಡ್ತೇನೆ.
ಅದೇ ಅದೇ.
ಸರ್, ಈಗ ಹಿರಿಯ ಸದಸ್ಯರು ಸಹಿತ ಯಾವ ಕಾರಣಕ್ಕಾಗಿ ಅದು ಬಂದಿರಬೇಕಂತ ಹೇಳಿದರೆ ತಾವು ಹೇಳಿರ್ತಕ್ಕಂಥ ಸಹಿತ ಮತ್ತೊಂದು ಸಲ ಪುನಃ ಪರಿಶೀಲನೆ ಮಾಡಲಿಕ್ಕೆ ಹೇಳ್ತೀವಿ.
ಕನ್ಸಿಡರ್ ಮಾಡಿ ಅದನ್ನು. MTB Nagaraj.